ರಾಜ್ಯ ಸರ್ಕಾರವು ಮಾಡಿದ್ದ ಪೆಟ್ರೋಲ್ ಮತ್ತು ಡೀಸೆಲ್ ತೆರಿಗೆ ಹೆಚ್ಚಳವನ್ನು ಖಂಡಿಸಿ SUCI ಪಕ್ಷದ ಕಲಬುರಗಿ ಜಿಲ್ಲಾ ಸಮಿತಿಯಿಂದ ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಚುನಾವಣೆಗಳು ಮುಗಿಯುತ್ತಿದ್ದಂತೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಸೆಸ್ ಹೆಚ್ಚಳ ಮಾಡಿ ಲೀಟರ್ಗೆ ತಲಾ ಮೂರು ರು ಏರಿಕೆಗೆ ಕಾರಣವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಡೆಯನ್ನ SUCI ಕಮ್ಯುನಿಸ್ಟ್ ಪಕ್ಷವು ತೀವ್ರವಾಗಿ ಖಂಡಿಸುತ್ತದೆ. ಇದರಿಂದ ರಾಜ್ಯ ಖಜಾನೆಗೆ ಸುಮಾರು ಮೂರು ಸಾವಿರ ಕೋಟಿ ಹೆಚ್ಚುವರಿ ತೆರಿಗೆ ವಸೂಲಿಯಾಗಲಿದೆ. ಇದರಿಂದ ಸಾರಿಗೆ ಸಾಗಾಣಿಕೆ ವೆಚ್ಚ ಏರಿಕೆಯಾಗಿ ಬೆಲೆ ಏರಿಕೆಯ ಮೇಲೆ ಪರಿಣಾಮ ಉಂಟಾಗಲಿದೆ. ತರಕಾರಿ, ದವಸ ಧಾನ್ಯಗಳ ಬೆಲೆ ಏರಿಕೆಯಿಂದ ಕಂಗಾಲಾದ ಜನರಿಗೆ ಇದು ಗಾಯದ ಮೇಲೆ ಬರೆ ಎಳೆದಂತಾಗುತ್ತದೆ ಎಂದು SUCI ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ನಾಯಕರಾದ ಕಾಮ್ರೇಡ್ ಎಂ ಶಶಿಧರ್ ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ಅಧ್ಯಕ್ಷತೆಯನ್ನ ಜಿಲ್ಲಾ ಸಮಿತಿ ಸದಸ್ಯರಾದ ಮಹೇಶ್ ನಾಡಗೌಡ ವಹಿಸಿದರು. ಪ್ರತಿಭಟನೆಯಲ್ಲಿ S M Sharma, Mahesh S B, doctor Seema Deshpande, Jagannath S H, Santosh Hirave, Hanumantha S H, Preethi Dodmani, Venkatesh, Govinda ಹಾಗೂ ಪಕ್ಷದ ಕಾರ್ಯಕರ್ತರು, ಬೆಂಬಲಿಗರು, ಹಿತೈಷಿಗಳು ಭಾಗವಹಿಸಿ ರಾಜ್ಯ ಸರ್ಕಾರವು ಮಾಡಿರುವ ಬೆಲೆ ಏರಿಕೆಯನ್ನ ವಾಪಸ್ ತೆಗೆದುಕೊಳ್ಳುವಂತೆ ಆಗ್ರಹಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ರಾಜ್ಯ ಸರ್ಕಾರ ಏಕಾಏಕಿಯಾಗಿ ಚುನಾವಣೆ ಮುಗೀತಿದ್ದಂಗೆನೆ ಇವತ್ತೇನು Petrol Diesel ದರ ಏರಿಕೆ ಮಾಡಿದೆ, ಅದನ್ನ SUCI ಪಕ್ಷ ಇವತ್ತು ರಾಜ್ಯದಾದ್ಯಂತ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡ್ತಾ ಇದೆ. ಇದು ಜನರ ಒಂದು ಗಾಯದ ಮೇಲೆ ಮತ್ತೊಂದು ಬರೆ ಎಳೆದಂತಾಗಿದೆ. ಈಗ ತಾನೇ ಎಲ್ಲ ಜನರು ಅಪಾರ ಹಣನ ಫೀಸ್ ರೂಪದಲ್ಲಿ ಮಕ್ಕಳಿಗೆ ಕಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು Petrol Diesel ದರ ಏರಿಸಿದರೆ ಇದರ ಮೂಲಕ ಸಂಪೂರ್ಣವಾಗಿ ಎಲ್ಲ ಒಂದು ಅಗತ್ಯ ವಸ್ತುಗಳ ಮೇಲೆ ಕೂಡ ಇದರ ಪರಿಣಾಮ ಬೀಳತ್ತೆ. ಎಲ್ಲ ವಸ್ತುಗಳು ಕೂಡ ದುಬಾರಿ ಆಗತ್ತೆ. ಆದ್ರಿಂದ Petrol Diesel ದರ ಏರಿಕೆನ ಈ ಕೂಡಲೇ ಹಿಂಪಡಿಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ ಇದರ ಮೂಲಕ.
ನೀಡಿದೆ. ಇದರ ಅಂಗವಾಗಿ ಇವತ್ತು ಈ ಒಂದು ವೃತ್ತದಲ್ಲಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆನಲ್ಲಿ ಕಚ್ಚಾ ತೈಲ ಐವತ್ತೈದು ರೂಪಾಯಿ ಮಾತ್ರ ಇದೆ. ಆದರೆ ಇವತ್ತು ನೂರ ಹತ್ತು ರೂಪಾಯಿ ಜನಗಳಿಂದ ಇವತ್ತು ವಸೂಲಿ ಮಾಡ್ತಾ ಇದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೇಲ್ಸ್ ಟ್ಯಾಕ್ಸ್ ಅಥವಾ ಸೆಸ್ ಹಾಕ್ಬಿಟ್ಟು ಜನಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಅಷ್ಟೇ ಅಲ್ಲ, ಇವತ್ತು ರಷ್ಯಾದಿಂದ ಶೇಕಡ ಮೂವತ್ತರಷ್ಟು ಅವರು ಕಡಿಮೆ ದರದಲ್ಲಿ, ರಿಯಾಯಿತಿ ದರದಲ್ಲಿ ಪೆಟ್ರೋಲ್ನ ಆಮದು ಮಾಡ್ಕೊತಾ ಇದ್ದಾರೆ. ಆದರೆ ಅದರ ಲಾಭನ ಅಂಬಾನಿ ಹಾಗೂ ಈ ಒಂದು ನಯಾರ ಪೆಟ್ರೋಲಿಯಂ ಖಾಸಗಿ ಸಂಸ್ಥೆಗಳಿಗೆ ನೀಡ್ತಾ ಇದ್ದಾರೆ. ಅವರು ಈ ಒಂದು ಲಾಭನ ಪಡ್ಕೊಂಡು ಜನಗಳ ಮೇಲೆ ಬೆಲೆ ಏರಿಕೆ ಮಾಡಿ ಸಂಪೂರ್ಣವಾಗಿ ಲೂಟಿ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇವತ್ತಿನ ದಿನ ಪ್ರತ್ಯಕ್ಷವಾಗಿ ಮೂರು ರೂಪಾಯಿ ಇದ್ರೂ ಕೂಡ ಈಗಾಗಲೇ K S R T C ಈ ಒಂದು ಡೀಸೆಲ್ ಬೆಲೆ ಏರಿರೋದ್ರಿಂದ ಬೆಲೆ ಏರಿಕೆ ಮಾಡಬೇಕು ಅಂತ ಹೇಳಿ ಪ್ರಪೋಸಲ್ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಸರ್ಕಾರ ತರಕಾರಿ ಹಾಗೂ ಇನ್ನಿತರ ದವಸ ಧಾನ್ಯಗಳು, ಜನ ಉಪಯೋಗಿಸ್ಕೊಳ್ಳುವಂತಹ ಅನೇಕ ವಸ್ತುಗಳ ಬೆಲೆಗಳು ದುಪ್ಪಟ್ಟಾಗುತ್ತೆ. ಪ್ರತ್ಯಕ್ಷವಾಗಿ ಮೂರು ರೂಪಾಯಿ ಆದರೆ ಪರೋಕ್ಷವಾಗಿ ಇಪ್ಪತ್ತು ರೂಪಾಯಿಗೂ ಹೆಚ್ಚು ಇವತ್ತು ಜನ ತೆರಬೇಕಾಗುತ್ತೆ. ಆದ್ದರಿಂದ ಸರ್ಕಾರ ಈ ಒಂದು ಬೆಲೆ ಏರಿಕೆ ನೀತಿನ ಈ ಕೂಡಲೇ ಹಿಂಪಡಿಬೇಕು. ಇವತ್ತು ಏನು ಅಕ್ಕಪಕ್ಕದ ರಾಷ್ಟ್ರಗಳು ಕೇವಲ ಇಪ್ಪತ್ತೆರಡು, ಇಪ್ಪತ್ತೈದು ಹಾಗೂ ಇಪ್ಪತ್ತೆಂಟು ಈ ರೂಪಾಯಿ ಅಷ್ಟು ರೂಪಾಯಿನಲ್ಲಿ ಪೆಟ್ರೋಲ್ ಕೊಡ್ತಾ ಇದೆ. ಅದೇ ಥರ ನಮ್ಮ ಜನಗಳಿಗೂ ಕೊಡಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಈ ಪೆಟ್ರೋಲ್ ಮೇಲೆ ಸೆಸ್ ಅಥವಾ ಸೇಲ್ಸ್ ಟ್ಯಾಕ್ಸ್ ಹಾಕಿ ಲೂಟಿ ಮಾಡೋದನ್ನ ನಿಲ್ಲಿಸಬೇಕು.